ಏನು ಕೆಲಸ ಆಗಿಲ್ಲ ಅಂತ ಹೇಳಿ ಕೆಲಸ ಮಾಡಿದ್ದೀರಾ ಮೆಕ್ಕೆ ಸರ್ಕಲ್ ಇಂದ ಹೊಸ ಬಸ್ ರಸ್ತೆ ಮಾಡಿದ್ದೆ ಬಂಗಾರಪಟ್ಟೆ ಸರ್ಕಲ್ ಇಂದ ಮೆಕ್ಕೆ ಸರ್ಕಲ್ ರಸ್ತೆ ಮಾಡಿದ್ದೆ ಬಂಗಾರಪಟ್ಟೆ ಸರ್ಕಲ್ ಇಂದ ಕ್ಲಾಕ್ ಟವರ್ ಕೆಲಸ ಮಾಡಿದ್ದೆ ಯಾರು ಅದಾದ್ಮೇಲೆ ಎ ಪಿ ಎಂ ಸಿ ಮಾರ್ಕೆಟ್ ಮುಂದೆ ಇವತ್ತು ಕಾಂಕ್ರೀಟ್ ರಸ್ತೆ ಮಾಡ್ತಾ ಇರೋದು ದುಡ್ಡು ತಂದಿದ್ದೆ ಯಾರು ಇಲ್ಲಿ ಸುಮಾರು ವರ್ಷಗಳಿಂದ ಪೆಂಡಿಂಗ್ ಇದ್ದಂತ ಹಾಸ್ಟ್ಲು ದನದ ಕೊಡ್ಗೆ ಕಡೆ ಇದ್ದಿದ್ದಂತ ಅಂಬೇಡ್ಕರ್ ಹಾಸ್ಟೆಲ್ಗೆ ಹಣ ತಂದು ಕೆಲಸ ಶುರು ಕೋಲಾರಮ್ಮನ ಕೆರೆ ಕ್ಲೀನ್ ಮಾಡಿಸಿದ್ಯಾರು ಕೋಲಾರಮ್ಮನ ಕೆರೆ ವಾಕಿಂಗ್ ಟ್ರ್ಯಾಕ್ ಮಾಡಿಸಿದ್ದರು ಕೋಲಾರಮ್ಮನ ಕೆರೆ ಕೆಳಗಡೆ ರಸ್ತೆ ಮಾಡಿಸಿದ್ದಾರು ಯಾರು ಸರ್ಕಲ್ ಇಂದ ಅಪ್ ಟು ಹೈವೇವರೆಗೂ ರಸ್ತೆ ಯಾರು ಹೊಸ ಬಸ್ ಸ್ಟ್ಯಾಂಡ್ ಇಂದ ನಮ್ಮ

ಇವೆಲ್ಲ ಕೆಲಸಗಳು ಮಾಡಿರ್ತಕ್ಕಂಥ ನಾವು ಮಾಡಿದ್ರ ಇಲ್ಲ ಕಾಂಗ್ರೆಸ್ ಅವ್ರು ಮಂತ್ರಿ ಕೊಟ್ಟಿಲ್ಲ ಅರ್ಥ ಮಾಡಿರೋದನ್ನು ಆಯ್ತು ಇವಾಗ ಎರಡು ವರ್ಷ ಈ ಜಿಲ್ಲಾ ಉಸ್ತುವಾರಿ ಸಚಿವರು ಬಂದಿದ್ದಾರೆ ಇಲ್ಲಿದ್ದಾರೆ ಹೆಲಿಕಾಪ್ಟರ್ ಎಲ್ಲ ಇಟ್ಕೊಂಡಿದ್ದಾರೆ ರೈತರು ಹತ್ತು ದಿನ ಹದಿನೈದು ದಿವಸದಿಂದ ಮಾವು ಬೆಳೆಗಾರ ನಮ್ಗೆ ಬೆಂಬಲ ಕೊಡ್ಬೇಕು ರಾಜ್ಯ ಸರ್ಕಾರ ಅಂತ ಹೇಳಿ ಸ್ಟ್ರೈಕ್ ಮಾಡ್ತಾ ಇದ್ದಾರೆ ನಾವು ಪಕ್ಷಾತೀತವಾಗಿ ಎಲ್ಲರೂ ಹೋಗಿ ಬಿಜೆಪಿಯಿಂದ ಜೆಡಿಎಸ್ ಇಂದನೂ ಎಲ್ಲಾ ರೈತರು ಸೇರಿ ಅಲ್ಲಿ ಸ್ಟ್ರೈಕ್ ಮಾಡ್ತಾ ನಾವು ರಾಜ್ಯ ಜಿಲ್ಲಾಧ್ಯಕ್ಷ ರಾಜ್ಯಾಧ್ಯಕ್ಷ ನಮ್ಮ ವರಿಷ್ಠಕ್ಕೆಲ್ಲ ಹೇಳಿದ್ರು ಬೆಳಗ್ಗೆಯಿಂದ ಸಂಜೆವರೆಗೂ ಅಲ್ಲಿ ರಸ್ತೆಯಲ್ಲಿ ಕೂತಿದ್ರಿ ನೀವು ನೋಡಿದಿರಿ ಯಾಕೆ ಜಿಲ್ಲಾ ಉಸ್ತುವಾರಿ ಸಚಿವರು ಬಂದಿಲ್ಲ ಅವ್ರು ಎರಡು ವರ್ಷದಿಂದ ಈ ಕೋಲಾರ ಜಿಲ್ಲೆಗೆ ಏನ್ ತಂದಿದ್ದಾರೆ ಸ್ವಲ್ಪ ಹೇಳಿ ಹೇಳ್ಬಿಡ್ಲಿ ಅಂಕಿಅಂಶಗಳು ಬಂದಿದ್ರ ತೋಟಗಾರಿಕೆಯವರು ಬಂದಿಲ್ಲ ಅವ್ರು ಎದ್ದೇಳೋದು ಎಷ್ಟು ಗಂಟೆ ಎರಡು ಗಂಟೆ ಕೇಳಿದ್ದು ಎದ್ದೇಳೋದು ಕೋಲಾರ ಭಾವನಗರ ಪಾಲಿಕೆ ಮಾಡೋರು ಇದನ್ನೆಲ್ಲ ನಾವು ತಂದಿರೋದು ಅಣ್ಣ ಇಲ್ಲ ಅವ್ರು ತಂದ ಅವ್ರನ್ನ ಕೇಳಿ ನೀವು ಏನೇನು ತಂದಿದ್ರೆ ಅಂತ ಇಡೀ ನಾನು ಹೇಳ್ತಾ ಇರೋದು ಕೋಲಾರ ಟೌನ್ ಅಲ್ಲಿ ಹೇಳಿದ್ದೆ ನಾನು ನಿಮಗೆ ಸೀತಿ ಬಟ್ಟೆ ಕಾಡ ತಂದಿದ್ದಾರು ಅದು ಕಾಂಕ್ರೀಟ್ ರಸ್ತೆ ಮಾಡಿದ್ದಾರು ವೇಮ್ಗಲ್ ಟು ಇದು ಏನ್ ರಸ್ತೆ ಮಾಡಿದ್ದೀರಿ ಟಾರ್ ಹಾಕಿದ್ರಿ ಮಾಲೂರ್ ಕಡೆ ಹೋಗಂತ ರಸ್ತೆ ಟಾರ್ ಹಾಕಿದ್ದಾರು ಟೇಕಲ್ ಕಡೆ ಹೋಗೋ ಟಾರ್ ಹಾಕಿದ್ದಾರು ಮಾರ್ಕಂಡೆಯನ್ ಬೆಟ್ಟಕ್ಕೆ ನಾವು ಕಾಂಕ್ರೀಟ್ ರಸ್ತೆ ಮಾಡಿಸಿದ್ದೆ ಯಾರು ಜಲ್ ಜೀವನ್ ಮಿಷನ್ ಜಲ್ ಜೀವನ್ ಮಿಷನ್ ನಲ್ಲಿ ನಾನು ಕೇಂದ್ರ ಸರ್ಕಾರದ ಹೇಳಿದ್ರೆ ಹೇಳ್ತೀನಿ ನಾನು ಏನೇ ತಂದಿದ್ದೀನಿ ಕೋಲಾರ ಸಿಟಿಯಲ್ಲಿ ಕಲ್ಚರಂಡಿದು ಇನ್ನೊಂದು ಮತ್ತೊಂದು ಕೆಲಸಗಳು ಮತ್ತೆ ಲೈಟಿಂಗ್ ಇದೆಲ್ಲ ಮಾಡಿದ್ರು ಕೋಲಾರ ಟೌನ್ ಅಲ್ಲಿ ಇರ್ತಕ್ಕಂಥ ಸುಮಾರು ಸುಮಾರು ನನಗೆ ಗೊತ್ತಿದ್ದ ಒಂದು ಎಂಟು ಸಾವಿರ ಲೈಟು ಪಿ ಎಂ ಇದ್ರಲ್ಲಿ ತಂದಿರ್ತಕ್ಕಂಥವ್ರು ಕೋಲಾರ ಟೌನ್ಗೆ ನಮ್ಮ ಆಕ್ಷನ್ ಕಟ್ಟಕ ಕಟ್ಟ ಯಾರು ಮಕಳು ಇದಕ್ಕೋಸ್ಕರ ಬಿಲ್ಡಿಂಗ್ ಸಾಕಾಗಲ್ಲ ಅಂತ ಹೇಳಿದಾಗ ಒಂದು ಫ್ಲೋರ್ ಎಕ್ಸ್ಟ್ರಾ ಕಟ್ಟಿದ್ದೆ ಯಾರು ಅಲ್ಲ ಏನು ಗುಡಿ ಪೂಜೆ ನಾವು ತಂದಿರ್ತಕ್ಕಂಥ ಹಣ ಈಗ ಪ್ರೊಸೆಸಿಂಗ್ ಯೂನಿಟ್ ಬಗ್ಗೆ ನಾನು ಒಂದು ವಿಷಯ ಹೇಳ್ತೀನಿ ಕೇಳಿ ಅವ್ರ ಕಡೆ तरक्की ಹೋಗ್ತಾ ಇಲ್ಲ ಅವ್ರ ಮಾತು ಏನು ನಡೆಯಲ್ಲ ಹಂಗಿರ್ತಕ್ಕಂಥ ಇಟ್ಕೊಂಡು ಮಾಡ್ತಾ ಇದಾರೆ ಐವತ್ ಕೋಟಿ ತಂದಿದ್ರು ಬೊಮ್ಮಾಯಿರ್ ಹತ್ರ ಅದ್ರ ಕಮಿಷನ್ ಇಸ್ಕೊಂಡು ಕೆಲಸ ಮಾಡ್ತಾ ಅದ ಯಾರು ಇವ್ರ ಕೆಲಸ ಮಾಡಿರ್ತಕ್ಕಂಥ ನಮ್ಮಲ್ಲೇ ಸುಮಾರು ಜನ ಕಾರ್ಯಕರ್ತರು ಕೆಲಸ ಮಾಡಿರ್ತಕ್ಕಂಥ ಬಿಲ್ ಬಿ ಮಾಡಿಸ್ಕೊಂತ ಇರತಕ್ಕಂಥ ಯಾರು ಇವತ್ತು ಈ ಸ್ಕೈವಾಕ್ ಏನಿದೆ ಇವನ್ನೆಲ್ಲ ಯಾರು ಈ ಬ್ರಿಡ್ಜ್ ಗಳು ತಂದಿರತಕ್ಕಂಥವು ಯಾರು ನರಸಾಪುರ ಇಂಡಸ್ಟ್ರಿಯಲ್ಲಿ ಇ ಎಸ್ ಐ ಹೆಣ್ಣು ಮಕ್ಕಳಿಗೆ ಹೆಣ್ಮಕ್ಳಿಗೆ ಸ್ಪೆಷಲಿಸ್ಟ್ ಕೊಡ್ಬೇಕಂತ ಹೇಳಿ ನೂರ ಎಪ್ಪತ್ ಮೂರು ಕೋಟಿ ಹಣ ಯಾರು ಹಿಂಗೆಲ್ಲ ಇರ್ಬೇಕಾದ್ರೆ ಇವ್ರ ಸರ್ಕಾರದಲ್ಲಿ ಟೋಟಲ್ ಆಗಿ ಎಲ್ಲೂ ಒಂದೇ ಒಂದು ಕಿಲೋಮೀಟರ್ ರಸ್ತೆ ಮಾಡಿಲ್ಲ ಇಡೀ ಜಿಲ್ಲೆಯಲ್ಲಿ ಇಡೀ ಜಿಲ್ಲೆಯಲ್ಲಿ ಕನಿಷ್ಠ ಪಕ್ಷ ಒಂದು ದಿನಕ್ಕೆ ಐದರಿಂದ ಹತ್ತು ಕೋಟಿ ಎಲ್ಲಾ ಇಲಾಖೆಯಲ್ಲೂ ಲಂಚ ಹೋಗ್ತಾ ಇದೆ ಎಲ್ಲಾ ಕಡೆ ನಮ್ಮ ಕಾಲದಲ್ಲಿ ಐದ್ ವರ್ಷ ಒಂದೇ ಒಂದು ಲೋಕಾಯುಕ್ತ ರೈಡ್ ಆಗಿರಲಿಲ್ಲ ಐದ್ ವರ್ಷ ಇಬ್ಬರು ಪೊಲೀಸ್ ಆಫೀಸರ್ ಈಗ ಎಷ್ಟು ಸಲ ಆಗತ್ತ ಎಷ್ಟು ಸಲ ಆಗತ್ತ ತಿಂಗಳೇಕ್ತ ತಿಂಗಳ ಮೂರು ಸಲ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡ್ತಾನೆ ಅವ್ರೆ ಕೇಸ್ ಹಾಕ್ತಾನೆ ಅವ್ರೆ ಸಿಕ್ಕಾಕಂತಾನೆ ಅವ್ರೆ ಹಂಗಿರ್ತಕ್ಕಂಥ ಹನ್ನೊಂದು ವರ್ಷದಲ್ಲಿ ನಮ್ಮ ಇಡೀ ಕೇಂದ್ರದಲ್ಲಿ ಒಂದೇ ಒಂದು ಮಂತ್ರಿ ಒಂದೇ ಒಂದು ಸಣ್ಣ ಒಂದು ಕರಪ್ಷನ್ ಮಾಡಿರ್ತಕ್ಕಂಥ ಗಮನಕ್ಕೆ ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಕಾಂಗ್ರೆಸ್ ಸರ್ಕಾರ ದಿನಕ್ಕೊಂದು ಹಗರಣ ಹದಿನೈದು ದಿನಕ್ಕೊಂದು ಹಗರಣ ತಿಂಗಳೊಂದಗರಣ ಪ್ರತಿಯೊಂದರಲ್ಲೂ ಸಿಕ್ಕಾಕೊಂಡು ಅವ್ರ ಮೇಲೆ ಎಫ್ ಐಆರ್ ಗಳು ಹಾಕಿ ಜೈಲುಗಳಿಗೆ ಹೋಗಿ ಇವತ್ತು ಬೇಲ್ಗಳ ಮೇಲೆ ಬಂದು ಸಿದ್ದರಾಮಯ್ಯನವರು ಸಹ ಅವ್ರ ಮೇಲೆನೂ ಎಫ್ಐಆರ್ ಆಗಿದೆ ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನಾವು ಎಂ ಪಿ ಆಗಿದ್ರು ಸರಿನೆ ಎಂ ಪಿ ಆಗಿಲ್ಲ ನಮ್ಮ ಸರ್ಕಾರ ವಿರೋಧ ಪಕ್ಷದಲ್ಲಿ ಇದ್ರೆ ಕೂಡ ನಾವೇನ್ ಕೆಲಸ ಮಾಡಬೇಕು ವರ್ತುರ್ ಪ್ರಕಾಶ್ ಅವ ಮಾಜಿ ಸಚಿವರಾಗಿದ್ರೂ ಸರಿನೇ ನಾವು ಎಲ್ಲೆಲ್ಲಿ ನಮ್ಮ ಸರ್ಕಾರದಲ್ಲಿ ಏನ್ ಹಣ ತಂದು ನಮ್ಮ ಕಾನ್ಸ್ಟಿಟ್ಯನ್ಸಿ ಕೆಲಸ ಮಾಡಿಸ್ಬೇಕು ಅದನ್ನ ನಾವು ತಂದಿದ್ರಿ ಪ್ರತಿ ತಾಲೂಕುಗಳಿಗೂ ಬರ್ತೀರಿ ನಮ್ಮ ಕಾಲದಲ್ಲಿ ಏನೇನು ತಂದಿದ್ದೀರಿ ಅಂತ ಅವರು ಏನೇನು ತಂದು ಎರಡು ಎರಡು ವರ್ಷದಿಂದ ನಮ್ಗೆ ನೋಡ್ಸಿ ಬಿಡ್ಲಿ ನೋಡ ನೀವು ಬನ್ನಿ ನಮ್ಮ ಜೊತೆಲಿ ಬರ್ತೀರಿ ನಾವು ಎಲ್ಲ ಆರು ತಾಲೂಕು ಬರ್ತೀರಿ